ಇದ್ದೇವೆ. ಸೊ ಇದು ಮೂಮೆಂಟ್, ಫಾರ್ವರ್ಡ್ ಮೂಮೆಂಟ್ ಆಗುವಾಗ ಬೀಜ ಬಿತ್ಕೊಂಡು ಹೋಗ್ತಾ ಇರ್ತದೆ. ಇದರಲ್ಲಿ ಎರಡು ಹಾಪರ್ಗಳಿವೆ. ಸೊ ಒಂದು ಬೀಜವನ್ನು ಹಾಕೋದಕ್ಕೆ, ಇನ್ನೊಂದು ರಸಗೊಬ್ಬರವನ್ನು ಹಾಕೋದಕ್ಕೆ. ಫಸ್ಟು ಮಣ್ಣು ಫರ ಓಪನ್ ಮಾಡುತ್ತೆ, ನೆಕ್ಸ್ಟ್ ಬೀಜ ಬೀಳುತ್ತೆ, ಮತ್ತೆ ರಸಗೊಬ್ಬರ ಬೀಳುತ್ತೆ, ಮತ್ತೆ ಮಣ್ಣು ಮುಚ್ಕೊಂಡು ಬರುವಂಥ ಅಟ್ಯಾಚ್ಮೆಂಟ್ ಇದೆ. ಮುಂಚೆ ಎಲ್ಲ ಈ ಹಸುಗಳ ಸಹಾಯದಿಂದ, ಟ್ರ್ಯಾಕ್ಟರ್ಗಳ ಸಹಾಯದಿಂದ ಎಲ್ಲ ಮಾಡ್ತಾ ಇದ್ರು. ಬಟ್ ಇದರಲ್ಲೇನು ವಿಶೇಷ ಅಂದರೆ ಮನೆ ಕರೆಂಟನ್ನು ಯೂಸ್ ಮಾಡಿಕೊಂಡು ನಾವು ಕಡಿಮೆ ಖರ್ಚಿನಲ್ಲಿ ನಮ್ಮ ಬೀಜ ಬಿತ್ತನೆ ಅಥವಾ ಈ ಕೂರಿಗೆ ಯಂತ್ರವನ್ನು ಆಪ್ರೇಟ್ ಮಾಡ್ಬೋದಾಗಿದೆ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೈಕಲ್ ಅಂತ. ಸೊ ನಾವು ಟೆರಾಕ್ರಾಫ್ಟ್ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಈ ಕಂಪನಿ ವರ್ಕ್ ಮಾಡ್ತಾ ಇರೋದು. ಸೊ ಇದರಲ್ಲಿ ನಾವು ನಮ್ಮ ಕಂಪನಿಯಿಂದ ಒಂದು ಪ್ರಾಡಕ್ಟ್ ಕೃಷಿ ಬೋಟ್ ಅಂತ. ಈ ಕೃಷಿ ಬೋಟ್ ವಿಶೇಷ ಏನಂದರೆ ಇದು ಕೂರಿಗೆ ಯಂತ್ರ, ಎಲೆಕ್ಟ್ರಿಕ್ ಆಪ್ರೇಟೆಡ್ ಎಲೆಕ್ಟ್ರಿಕ್ ಕೂರಿಗೆ ಯಂತ್ರ. ಸೊ ಇದರಲ್ಲಿ 1.5 ಕಿಲೋ ವ್ಯಾಟ್ನ ಮೋಟ್ರ್, 4 ಮೋಟ್ರ್ ಇದೆ, ಮತ್ತು ಇದರಲ್ಲಿ 4 ಬ್ಯಾಟ್ರಿ ಇದೆ. ಸೊ ಬ್ಯಾಟ್ರಿ ಅರೌಂಡ್ 6 ಗಂಟೆಗಳ ಕಾಲ ಬ್ಯಾಕಪ್ ಬರ್ತದೆ. ಸೊ 6 ಗಂಟೆಗಳ ಕಾಲ ಬ್ಯಾಕಪ್ ಅಂದರೆ ಹೆಚ್ಚು ಕಡಿಮೆ ನೀವು 4 ಎಕರೆಯನ್ನು ಇದರಲ್ಲಿ ಕಂಪ್ಲೀಟ್ ಮಾಡಲಿಕ್ಕೆ ಆಗ್ತದೆ. ಇನ್ ಕೇಸ್ ಫರ್ದರ್ 4 ಎಕರೆಗಿಂತ ಇನ್ನೂ ಜಾಸ್ತಿ ನಾವು ಕೆಲಸ ಮಾಡಬೇಕಂತಿದ್ದರೆ ಎದುರುಗಡೆ ಬಾನೆಟ್ ಓಪನ್ ಮಾಡಿ ಅದರಲ್ಲಿ ಸ್ವ್ಯಾಪ್ ಮಾಡಲಿಕ್ಕೆ ಆಗ್ತದೆ, ಹೊಸ ಬ್ಯಾಟ್ರಿಯನ್ನು ನಾವು ಸ್ವ್ಯಾಪ್ ಮಾಡಲಿಕ್ಕೆ ಆಗ್ತದೆ. ಮತ್ತು ಈ ಮಿಷಿನ್ನ ಇನ್ನೊಂದು ವಿಶೇಷತೆ ಏನಂದರೆ ಇದರಲ್ಲಿ 5 ಸಾಲಲ್ಲಿ ಸೀಡ್ ಡ್ರಿಲ್ ಆಗ್ತಾ ಹೋಗ್ತದೆ. ಇದರಲ್ಲಿ 2 ಹಾಪರ್ಗಳಿವೆ. ಸೊ ಒಂದು ಬೀಜವನ್ನು ಹಾಕೋದಕ್ಕೆ, ಇನ್ನೊಂದು ರಸಗೊಬ್ಬರವನ್ನು ಹಾಕೋದಕ್ಕೆ. ಒಂದು ಬೀಜವನ್ನು ಹಾಕುವಂಥದ್ದು ಮತ್ತು ರಸಗೊಬ್ಬರ ಹಾಕುವಂಥ ಹಾಪರ್ಗಳಿವೆ. ಮತ್ತು ಇದರಲ್ಲಿ 5 ನೇಗಿಲುಗಳಿವೆ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ಫಸ್ಟು ಮಣ್ಣು ಫರ ಓಪನ್ ಮಾಡುತ್ತೆ, ನೆಕ್ಸ್ಟು ಬೀಜ ಬೀಳುತ್ತೆ, ಮತ್ತು ರಸಗೊಬ್ಬರ ಬೀಳುತ್ತೆ, ಮತ್ತು ಮಣ್ಣು ಮುಚ್ಕೊಂಡು ಬರುವಂಥ ಅಟ್ಯಾಚ್ಮೆಂಟ್ ಇದೆ. ಸೊ ಇದರಲ್ಲಿ ಇನ್ನೊಂದು ಬಹಳ ವಿಶೇಷವಾಗಿರುವಂಥ ಫೀಚರ್ ಏನಂದರೆ ಇದು ನಿಂತ ಜಾಗದಲ್ಲೇ ಒಂದು ರೌಂಡ್ ತಿರುಗುವಂಥ ಸಾಮರ್ಥ್ಯ ಇದೆ. ಅಂದರೆ ಸ್ಪಾಟ್ ಟರ್ನಿಂಗ್ ಅಂತ ಹೇಳ್ತೀವಿ. ಈ ಸ್ಪಾಟ್ ಟರ್ನಿಂಗ್ನ ಉಪಯೋಗ ಏನಂದರೆ ಜಮೀನಿನ ಆಕಾರ ಇರ್ರೆಗ್ಯುಲರ್ ಇದ್ದರೆ ಅಥವಾ ಜಮೀನಿನ ಆಕಾರ ಅಂದರೆ ಈ ಕೆಲವು ಜಮೀನು ಹೇಗಿರ್ತದೆ ಅಂದರೆ ಟ್ರ್ಯಾಕ್ಟ್ರ್ ಎಲ್ಲ ಪ್ಲೇಸನ್ನು ಕವರ್ ಮಾಡಲಿಕ್ಕೆ ಆಗೋದಿಲ್ಲ, ಒಂದಷ್ಟು ಜಮೀನು ಉಳ್ಕೊಳ್ತದೆ. ಬಟ್ ಇದರಲ್ಲಿ ನಿಂತ ಜಾಗದಲ್ಲಿ ಎಲ್ಲವನ್ನು ತಿರುಗುವಂಥ ಸಾಮರ್ಥ್ಯ ಇರುವುದರಿಂದ ಎಲ್ಲ ಏರಿಯಾವನ್ನು ಸಹ ಇದು ಕವರ್ ಮಾಡಿ ಬರುವಂಥದ್ದು. ಹಾಗಾಗ್ಲಿಕ್ಕೆ ಹೋಗಿ ಆಲ್ಮೋಸ್ಟ್ 100% ಫೀಲ್ಡ್ ನಾವು ಕವರ್ ಮಾಡಲಿಕ್ಕೆ ಆಗ್ತದೆ.
ಸೊ ಇದರಲ್ಲಿ ಏನೇನು ಬೀಜಗಳನ್ನ ಬಿತ್ತನೆ ಮಾಡ್ಬೋದು?
ಈಗ ಮೊದಲನೇದಾಗಿ ನಾವೀಗ ಕೇವಲ ಕಡಲೆ ಬೀಜ, ಕಡಲೆ ಶೇಂಗಾ ಅಂತ ಹೇಳ್ತೀವಿ, ಅದಕ್ಕೆ ಮಾತ್ರ ಇದನ್ನು ಮಾಡಿದ್ದೇವೆ. ಈಗ ಮುಂದಿನ ದಿನಗಳಲ್ಲಿ ಬೇರೆ ಬೀಜಗಳನ್ನು ಸಹ ಸೀಡ್ ಡ್ರಿಲ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡಲಿಕ್ಕಿದೆ.
ಸೊ ಈಗ ಬ್ಯಾಟ್ರಿ ಇದೆ ಅಂತ ಹೇಳಿದ್ರಿ, ಸೊ ಅದು ಸೋಲಾರಿಂದ ಚಾರ್ಜ್ ಆಗುತ್ತಾ ಅಥವಾ ಏನಾದರೂ ಕರೆಂಟ್?
ಇಲ್ಲ, ಈ ಬ್ಯಾಟ್ರಿಗಳು ಸೋಲಾರಿಂದ ಚಾರ್ಜ್ ಆಗೋದಿಲ್ಲ, ಮನೆ ಕರೆಂಟಿನಲ್ಲಿ ಚಾರ್ಜ್ ಮಾಡ್ಬೋದು. ಸೊ ಇದೀಗ ಪ್ರಸ್ತುತ ಈ ಮಾರ್ಚ್ನ ನಂತರ ರೈತರಿಗೆ ಇದನ್ನು ಅವೈಲೇಬಲ್ ಮಾಡ್ತೇವೆ. ಬಟ್ ಈಗ ರೈತರಿಗೆ ಇದನ್ನು ರೆಂಟ್ ಬೇಸಿಸಲ್ಲಿ ಕೊಡಲಿಕ್ಕಿದ್ದೇವೆ.
ಸೊ ಎಲ್ಲಿ ಸರ್ ನಿಮ್ಮ ಕಂಪನಿ ಇರೋದು?
ನಮ್ಮ ಕಂಪನಿ ಜಾಲಹಳ್ಳಿ, ಬೆಂಗಳೂರು.
ಜಾಲಹಳ್ಳಿ.
ಹಾಗೆ.
ಸೊ ಒಂದು ಗಂಟೆಗೆ ಎಷ್ಟು ಎಕರೆ ನಾವು ಬೀಜ ಬಿತ್ತನೆ ಮಾಡ್ಬೋದು?
ಸೊ ಒಂದು ಗಂಟೆಗೆ ಹೆಚ್ಚು ಕಡಿಮೆ 3/4 1 ಎಕರೆವರೆಗೆ ನಾವು ಬೀಜ ಬಿತ್ತನೆ ಮಾಡ್ಬೋದು.
ಸೊ ಮೇಂಟೆನೆನ್ಸ್ ಅಂತ ಏನೇನು ಬರುತ್ತೆ ಸರ್?
ಸೊ ಇದರಲ್ಲಿ ಮೇಂಟೆನೆನ್ಸ್ ಯಾವುದು ಇರುವುದಿಲ್ಲ, ಹೆಚ್ಚಾಗಿ ಬ್ಯಾಟ್ರಿಯನ್ನು ಮಾತ್ರ ರಿಪ್ಲೇಸ್ ಮಾಡಲಿಕ್ಕೆ ಬರ್ತದೆ. ಸೊ ಬ್ಯಾಟ್ರಿಗೆ ಹೆಚ್ಚು ಕಡಿಮೆ 5 ವರ್ಷ ವ್ಯಾರಂಟಿ ಇದೆ. ಸೊ ಹಾಗಾಗ್ಲಿಕ್ಕೆ ಹೋಗಿ ಅದರ ನಂತರ ಖರ್ಚು ಬರ್ಬೋದು. ಅದು ಬಿಟ್ಟು ಬೇರೆ ಯಾವ ಯಾವ ಹಾಳಾಗುವಂಥ ಯಾವ ಸಮಸ್ಯೆಗಳು ಇದರಲ್ಲಿ ಇರುವುದಿಲ್ಲ.
ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಯಾವ ರೀತಿ ಆಪ್ರೇಟ್ ಮಾಡ್ಬೇಕಂತ ಹೇಳಿಲ್ಲ, ಯಾವ ರೀತಿ ಮಾಡಬೇಕು?
ಸೊ ಇದರಲ್ಲಿ ಈಗ ನಾವು ಇದನ್ನು ರಿಮೋಟ್ ಕಂಟ್ರೋಲ್ ಮಾಡಿದ್ದೇವೆ. ಸೊ ಇದನ್ನು ಇದರಲ್ಲಿ ಮತ್ತೆ ಆಟೋಮೇಟೆಡ್ ಫೀಚರ್ಸ್ ಸಹ ಇಟ್ಟಿದ್ದೇವೆ. ಹೇಗಂದರೆ ಈಗ ಒಂದು ಇಡೀ ಲೈನನ್ನು ಕವರ್ ಮಾಡಿದ ಮೇಲೆ ಅದೇ ಒಂದಡಿ ಗ್ಯಾಪನ್ನು ಇಟ್ಕೊಂಡೆ ಅದು ಅದಾಗಿಯೇ ಟರ್ನ್ ಹಾಕೊಂಡು ರಿಟರ್ನ್ ಬರುತ್ತೆ. ಸೊ ಈ ರೀತಿ ಇರೋದ್ರಿಂದ ನಮಗೆ ಸಾಧ್ಯ ಆದ ಜಾಸ್ತಿ ಮಟ್ಟದಲ್ಲಿ ನಾವು ಬೀಜಗಳನ್ನು ಬಿತ್ತಲಿಕ್ಕೆ ಸಾಧ್ಯ ಆಗುತ್ತೆ.
ಸೊ ರಿಮೋಟ್ ಕಂಟ್ರೋಲ್ ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ, ಸೊ ಎಷ್ಟು ದೂರವರೆಗೂ ಇದು
ಸೊ ಈಗ ರಿಮೋಟ್ನ ರೇಂಜ್ 100 ಮೀಟರ್ ಇದೆ.
100 ಮೀಟರ್ ಅಂದರೆ ಈಗ ಬೀಜ ಬಿತ್ತನೆ ಮಾಡ್ತಾ ಹೋದ್ರೆ ಹಿಂದೆ ಹೋಗ್ತಾ ಇರ್ಬೇಕು 100 ಮೀಟರ್ ಡಿಸ್ಟೆನ್ಸಲ್ಲಿ ಇದ್ರೆ
100 ಮೀಟರ್. ಒಂದಷ್ಟು ದೂರಗಳ ಕಾಲ ದೂರಗಳವರೆಗೆ ನಾವು ನಿಂತಲ್ಲೇ ಮಾಡ್ಬೋದು. ದೊಡ್ಡ ಫೀಲ್ಡ್ ಆದರೆ ಸ್ವಲ್ಪ ಅದರ ಹಿಂದೆ ಹೋಗಬೇಕಾಗ್ತದೆ.
ಹಿಂದೆ ಹೋಗ್ಬೇಕಾಗುತ್ತೆ. ಸೊ ಇದು ಯಾವ ರೀತಿ ಆಪ್ರೇಟ್ ಆಗುತ್ತೆ ಸ್ವಲ್ಪ ತೋರಿಸ್ತೀರಾ?
ಹಾಂ ಸರ್, ಇದೀಗ ರಿಮೋಟಲ್ಲಿ ನಾವು ಕಂಟ್ರೋಲ್ ಮಾಡ್ತಾ ಇದ್ದೇವೆ. ಸೊ ಇದು ಮೂಮೆಂಟ್, ಫಾರ್ವರ್ಡ್ ಮೂಮೆಂಟ್ ಆಗುವಾಗ ಬೀಜ ಬಿತ್ಕೊಂಡು ಹೋಗ್ತಾ ಇರ್ತದೆ. ಮತ್ತು ಟರ್ನಿಂಗ್ ಟೈಮಲ್ಲಿ ಫರೋ ಮೇಲೆ ಇರ್ತದೆ, ಬೀಜ ಬೀಳೋ ಸ್ಟಾಪ್ ಆಗ್ತದೆ. ಟರ್ನಿಂಗ್ ಆದ ಮೇಲೆ ಮತ್ತೆ ಫರೋ ಸ್ಟಾರ್ಟ್ ಆಗಿ ಮತ್ತೆ ಬೀಜ ಬೀಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಸೊ ಅದು ಹಂಗೆ ಅಂದರೆ ಈಗ ಇದು ಆನ್ ಮಾಡೋಕ್ಕಾಗುತ್ತಾ ಈಗ?
ಈಗ ನೇಗಿಲ ಫೀಚರ್ ಆಫ್ ಮಾಡಿದ್ದೇವೆ. ಇಲ್ಲಿ ಟರೈನ್ ಇದು ಉಳುಮೆ ಮಾಡಿಲ್ಲ ಅಲ್ಲ ಸರ್?
ಲೈಟಾಗೆ
ಇಲ್ಲ ಸರ್, ಅದು ಆ ಪ್ರೋಗ್ರಾಮ್ ಆಫ್ ಮಾಡಿ ಇಟ್ಟಿದ್ದೇವೆ.
ಸರಿ.
ಸೊ ಇದು ನೋಡಿ, ಇದರಲ್ಲಿ ನೇಗಿಲುಗಳು ಅಲ್ಲಿ 5 ಸಾಲುಗಳಿವೆ, ಅದರಲ್ಲಿ ಬೀಜ ಬಿತ್ತನೆ ಆಗ್ತಾ ಹೋಗುತ್ತೆ. ಸೊ ಇದರಲ್ಲಿ ವಿಶೇಷತೆ ಏನಂದರೆ, ಮುಂಚೆ ಎಲ್ಲ ಈ ಹಸುಗಳ ಸಹಾಯದಿಂದ, ಟ್ರ್ಯಾಕ್ಟರ್ಗಳ ಸಹಾಯದಿಂದ ಎಲ್ಲ ಮಾಡ್ತಾ ಇದ್ರು. ಬಟ್ ಇದರಲ್ಲಿ ಏನು ವಿಶೇಷ ಅಂದರೆ, ಮನೆ ಕರೆಂಟನ್ನು ಯೂಸ್ ಮಾಡಿಕೊಂಡು ನಾವು ಕಡಿಮೆ ಖರ್ಚಿನಲ್ಲಿ ನಮ್ಮ ಬೀಜ ಬಿತ್ತನೆ ಅಥವಾ ಈ ಕೂರಿಗೆ ಯಂತ್ರವನ್ನು ಆಪ್ರೇಟ್ ಮಾಡ್ಬೋದಾಗಿದೆ.
ಯಾರಿಗಾದ್ರೂ ರೈತರಿಗೆ ಬೇಕು ಅಂದರೆ ಯಾವ ರೀತಿ ನಿಮ್ಮ ಸಂಪರ್ಕ ಮಾಡಬೇಕಾಗುತ್ತೆ?
ಈಗ ಪ್ರಸ್ತುತವಾಗಿ ರೈತರಿಗೆ ನಾವು ರೆಂಟ್ ಬೇಸಿಸ್ ಮೇಲೆ ಕೊಡ್ತೇವೆ. ಸೇಲಿಗೆ ಈ ಥರ ಇಟ್ಟಿಲ್ಲ, ಸೇಲಿಗೆ ಇಟ್ಟಿಲ್ಲ. ರೆಂಟ್ ಬೇಸಿಸ್ ಮೇಲೆ ಕೊಡ್ತೇವೆ. ಪ್ರತಿ ಗಂಟೆಗೆ 1200 ರೂಪಾಯಿ ಹಾಗೆ ಚಾರ್ಜ್ ಮಾಡ್ತೇವೆ, 200 ರೂಪಾಯಿ ಹಾಗೆ.
1200. ಈಗ ತುಂಬ ದೂರ ಎಲ್ಲ ಹೇಳ್ತಾರೆ, ಈ ಕಡೆ ಎಲ್ಲ ಉತ್ತರ ಕರ್ನಾಟಕ ಹೇಳ್ತಾರೆ, ಅಲ್ಲೆಲ್ಲ ಹೆಂಗೆ ತಗೊಂಡು?
ಈಗ ಇದೇ ಥರ 5-6 ಮಾಡೆಲನ್ನು ಇನ್ನು ರೆಪ್ಲಿಕೇಟ್ ರೆಡಿ ಮಾಡ್ತೇವೆ. ಸೊ ಅದನ್ನು ಒಂದಷ್ಟು ಡಿಸ್ಟ್ರಿಕ್ಕಲ್ಲಿ ಕೆಲವು ಕೆಲವು ಕಡೆ ನಾವು ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ. ಅದರ ನಂತರ ಅಲ್ಲಿ ಹತ್ತಿರ ಇರುವಂಥ ಅಂತ ರೈತರು ಅದನ್ನು ಅದರ ಉಪಯೋಗವನ್ನು ಪಡ್ಕೊಳ್ಬೋದು. ಸೊ ಈ ಮಿಷಿನನ್ನು ಮಾರ್ಚ್ ನಂತರ ಈ ಕಡಲೆ ಬೀಜ ಬಿತ್ತುವ ಆ ಸೀಸನ್ನಲ್ಲಿ ರೈತರಿಗೆ ಅವೈಲೇಬಲ್ ಮಾಡಲಿಕ್ಕಿದ್ದೇವೆ.
ಇನ್ ಕೇಸ್ ರೈತರಿಗೆ ಪರ್ಚೇಸ್ ಮಾಡ್ಬೇಕಂದ್ರೆ ಯಾವಾಗಿಂದ ನಿಮ್ಗೆ ಸಿಗುತ್ತೆ ಸರ್ ನಿಮ್ಮ ಮಿಷಿನ್?
ಸೊ ರೈತರಿಗೆ ಪರ್ಚೇಸ್ ಅಂದರೆ ಇನ್ನು ನೆಕ್ಸ್ಟ್ ವರ್ಷ ಅಂದರೆ 2026 ಆ ಸೀಸನಲ್ಲಿ ಕೊಡಲಿಕ್ಕಿದ್ದೇವೆ.
ಅಷ್ಟರೊಳಗೆ ನೀವು ರೈತರಿಗೆ
ಅಲ್ಲಿಯವರೆಗೆ ನಾವು ರೆಂಟ್ ಬೇಸಿಸ್ ಮೇಲೇ ಅವರಿಗೆ ನಾವು ತಲುಪಿಸ್ತೇವೆ.
ಓಕೆ ಸರ್, ಏನಾದರೂ ಇದ್ರ ಬಗ್ಗೆ ಮಾಹಿತಿ ಬೇಕು ಇಲ್ಲ ರೆಂಟಿ ಬೇಕಂದ್ರೆ ಯಾವ ರೀತಿ ಸಂಪರ್ಕ ಮಾಡಬೇಕು ನಿಮಗೆ?
ಸರ್, ನಮ್ಮ ಆಫೀಸ್ ಇರೋದು ಜಾಲಹಳ್ಳಿಯಲ್ಲಿ, ಮತ್ತು ನಮ್ಮ ನಂಬರ್ 9686530464. ಈ ನಂಬರ್ಗೆ ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಬೋದು.
ಓಕೆ, ಧನ್ಯವಾದ sir. Thank you sir.
ಹಾಂ, thank you sir.